1000 ರುಪೀಸ್ಗೆ 4 ಟ್ರ್ಯಾಕ್ ಪ್ಯಾಂಟ್ಸ್, ಅಂದ್ರೆ ಎರಡು ಫ್ರೀ ಆಗಿ ಕೊಡ್ತಾ ಇರಿ.
ನಾಲ್ಕು.
ಕಲರ್ ಶೇಡ್ ಆಗಲಿ, ಶ್ರಿಂಕ್ ಆಗಲಿ, ಏನೇ ಆಗಲಿ, ಸ್ಟಿಚಸ್ ಓಪನ್ ಆದ್ರೂ ಪರವಾಗಿಲ್ಲ, 100% ತಗೊಬನ್ನಿ, 100% ರಿಟರ್ನ್ ಮಾಡ್ಕೊಡ್ತೀನಿ.
ಹಲೋ ವೀಕ್ಷಕರೇ, ನಮಸ್ಕಾರ. ಇದು public news 24x7. ನಾನು ನಿಮ್ಮ ಇವತ್ತು ಬಂದ್ರೆ ಟ್ರೆಂಡ್ ಝೋನ್ಗೆ. ಡೀಲ್ಸ್ ಆಫರ್ಸ್ ಎಲ್ಲ ಹೆಂಗಿದೆ ಸರ್?
ಮೇಡಮ್, ಆಫರ್ಸ್ ಎಲ್ಲ ಬಂದ್ಬಿಟ್ಟು ನೋಡ್ಕೋಬಹುದು. ನಮ್ಮ ಹತ್ರ ಎಲ್ಲ ಪ್ರೀಮಿಯಂ ಕಲೆಕ್ಷನ್ಸ್ ಇರುತ್ತೆ, ನೋಡ್ಕೋಬಹುದು.
ಓಕೆ
ಎಲ್ಲ ಬ್ರಾಂಡೆಡ್ ಐಟಮ್ಸ್. ಒಂದ್ ಶರ್ಟ್ 1000 ರುಪೀಸ್ ಇರುತ್ತೆ. ಅದೇ ಶರ್ಟ್ಸ್ ನಾವು ಇವಾಗ 1000ಗೆ 3 ಪ್ರೊವೈಡ್ ಮಾಡ್ತಾ ಇದೀರಿ, ನೋಡ್ಕೋಬಹುದು.
ಓಕೆ, 1000ಗೆ 3 ಪ್ರೊವೈಡ್ ಮಾಡಿ.
1000 ರುಪೀಸ್ಗೆ 3 ಪ್ರೊವೈಡ್ ಮಾಡಿ. ಒಂದ್ ಶರ್ಟ್ಸ್ ಹೆಂಗಿಲ್ಲ ಅಂದ್ರೆ 600 ರುಪೀಸ್ ಸೆಲ್ ಮಾಡ್ಬೋದು.
ಓಕೆ, ಹಾ,
ಇದು ನೋಡ್ಕೋಬಹುದು. ಎಲ್ಲ variety variety plain printed checks ಎಲ್ಲ ತರ ಎಲ್ಲ ಬ್ರಾಂಡೆಡ್ ಶರ್ಟ್ಸ್.
branded.
ನಮ್ದೇ ಓನ್ ಬ್ರಾಂಡ್, ಓನ್ ಪ್ರೊಡಕ್ಷನ್, ನಮ್ದೇ ಗಾರ್ಮೆಂಟ್ಸ್ ಇದೆ.
Okay
okay, 1000 ರುಪೀಸ್ಗೆ 3 ಶರ್ಟ್ಸ್ ಇದು. ಪ್ಲಸ್ jeans pant ಅಷ್ಟೇ, ಜೀನ್ಸ್ ಒಂದೇ 750 ಆಗುತ್ತೆ.
okay,
ಜೀನ್ಸ್ ಪ್ಯಾಂಟು ಮತ್ತೆ ಶರ್ಟ್ ಕಾಂಬೋ ಬಂದ್ಬಿಟ್ಟು ಜಸ್ಟ್ 900 ರುಪೀಸ್ಗೆ one pair 900 rupees provide ಮಾಡ್ತಾರೆ.
one pair 900 okay. Formal.
ಮತ್ತೆ ಫಾರ್ಮಲ್ಸ್ ಇದೆ, ನೋಡ್ಕೋಬಹುದು.
Okay,
formals ಬಂದ್ಬಿಟ್ಟು 1000 ರುಪೀಸ್ಗೆ 3 ಫುಲ್.
3.
ಇದ್ರಲ್ಲಿ ಬಂದ್ಬಿಟ್ಟು ಆಕ್ಚುಲಿ ಬಾರ್ಬಿ ಬರುತ್ತೆ, ಚೆಕ್ಸ್ ಬರುತ್ತೆ, ಪೀನೆಟ್ ಬರುತ್ತೆ, ಎಲ್ಲ ತರ varieties ಬರುತ್ತೆ.
Okay, ಮೆನ್ ಕಲೆಕ್ಷನ್ಗೆ ಇದು ಗುಡ್
ಇದು 100% ನಿಮಗೆ 1% ಕಲರ್ ಶೇಡ್ ಆಗಲ್ಲ, ಶ್ರಿಂಕ್ ಆಗಲ್ಲ. ಏನೇ ಸ್ಟಿಚಸ್ ಏನೋ ಪ್ರಾಬ್ಲಮ್ ಆದ್ರೂ ಕಸ್ಟಮರ್ಗೆ ಆರಾಮಾಗಿ ನಾವು ಏನ್ ಮಾಡ್ತೀರ ಅಂದ್ರೆ ಅವ್ರಿಗೆ ಗ್ಯಾರಂಟಿ ಕೊಡ್ತೀರಿ. ಕಲರ್ ಶ್ರಿಂಕ್ ಆಗಲಿ, ಶೇಡ್ ಆಗಲಿ, ಏನೇ ಆದ್ರೂ 100% ರಿಟರ್ನ್ ಇರುತ್ತೆ.
ಗ್ಯಾರಂಟಿ ಕೊಡ್ತಾರೆ, ಫೇಡು ಆಗಲ್ಲ ಅಲ್ಲ, ಗ್ಯಾರಂಟಿ ಕೊಡ್ತೀರಾ?
ಫೇಡ್ ಆಗಲ್ಲ ಮೇಡಮ್, ಆದ್ರೆ 100% ರಿಟರ್ನ್ ಇರುತ್ತೆ.
ಓಕೆ,
ಕಸ್ಟಮರ್ಗೆ ಕಂಪ್ಲೀಟ್ ಆಗಿ ಶ್ರಿಂಕ್ ಶೇಡ್ ಏನಾದ್ರೂ 100% ರಿಟರ್ನ್ ಇರುತ್ತೆ. ಇದು ಕಾರ್ಗೋ ಪ್ಯಾಂಟು, ಇದು ಆಕ್ಚುಲಿ ಪ್ಯಾಂಟು 750 ಆಗುತ್ತೆ. ಶರ್ಟು ಪ್ಯಾಂಟು ಕಾಂಬೋ ಬಂದ್ಬಿಟ್ಟು ಜಸ್ಟ್ 900 ರುಪೀಸ್. ಇದು ಸೇಮ್ ಅದೇ ಪ್ರೈಸ್ ಕೊಡ್ತಾ ಇರಿ. ಸ್ವೆಟ್ ಶರ್ಟ್ಸ್ ನೋಡ್ಕೋಬಹುದು.
ಓಕೆ,
ಇದು ಫುಲ್ ಪ್ರೀಮಿಯಂ.
ನೀವೇ ಮ್ಯಾನುಫ್ಯಾಕ್ಚರ್ ಆಗಿರೋದಕ್ಕೆ ಡೈರೆಕ್ಟ್ ಆಗಿ?
ನಮ್ದೇ ಓನ್ ಡೈರೆಕ್ಟ್ ನಮ್ ಗಾರ್ಮೆಂಟ್ಸ್ ಇಂದಾನೆ ಬರುತ್ತೆ ಮೇಡಮ್.
ಓಕೆ,
ಅದರಿಂದ ಇಷ್ಟು ಕಡಿಮೆ ಕೊಡ್ತಾರೆ, ಇಲ್ಲ ಅಂದ್ರೆ ಯಾರು ಕೊಡಕ್ಕಾಗಲ್ಲ. ಅದರಿಂದ ಇದು ನೋಡ್ಕೋಬಹುದು, ಸ್ವೆಟ್ ಶರ್ಟ್ಸ್ ಇದು ಒಂದ್ 600 ರುಪೀಸ್ ಆಗುತ್ತೆ.
ಹೌದು. ಓಕೆ, ಹಾ,
ಇದು 1000 ರುಪೀಸ್ಗೆ 3 ಶರ್ಟ್ಸ್.
ಇನ್ನ ಇದ್ರ ವೆರೈಟೀಸ್ ಕಲೆಕ್ಷನ್ಸ್ ಇನ್ನದೆ.
ಬೇಜಾನ್ ಕಲೆಕ್ಷನ್ಸ್ ಇದೆ. ಇದರಲ್ಲಿ ಪ್ರಿಂಟೆಡ್ ಬರುತ್ತೆ, ಪ್ಲೈನ್ ಬರುತ್ತೆ, ಸ್ಟ್ರೈಪ್ಸ್ ಬರುತ್ತೆ, ಎಲ್ಲ ತರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಬರುತ್ತೆ.
ಓಕೆ,
ಇದು ಅಷ್ಟೇ ಡ್ರಾಪ್ ಶೋಲ್ಡರ್ ಅಂತ ಇವಾಗ ನಮ್ಮ ಹುಡುಗರಿಗೆ ಆಕ್ಚುಲಿ ತುಂಬಾ ಫೇವರೇಟ್, ಇದು ಫೇಮಸ್ ಆಗ್ಬಿಟ್ಟಿದೆ.
ಫೇಮಸ್ ಆಗಿದೆ ಈಗ ಪ್ರಿಂಟ್.
ಆಕ್ಚುಲಿ ಬ್ಯಾಕ್ ಪ್ರಿಂಟ್ ಬರುತ್ತೆ, ನೋಡ್ಕೋಬಹುದು.
ಓಕೆ, ಹಾ, ಇವಾಗ ಟ್ರೆಂಡಿಂಗ್ ಆಕ್ಚುಲಿ ಇದು.
ಈ ತರ ಬ್ಯಾಕ್ ಪ್ರಿಂಟ್ ಬರುತ್ತೆ, ಮತ್ತೆ ಫ್ರಂಟ್ ಅಲ್ಲಿ ಈ ತರ ಬರುತ್ತೆ, ಡ್ರಾಪ್ ಶೋಲ್ಡರ್. ಇದು ಅಷ್ಟೇ 1000 ರುಪೀಸ್ಗೆ 4 ಪೀಸ್ ಬರುತ್ತೆ.
ಓಕೆ, 4 ಪೀಸ್.
ಅದರಲ್ಲಿ ವೆರೈಟಿ ನೋಡ್ಕೋಬಹುದು, ಈ ತರ ಬರುತ್ತೆ. ಪ್ಲಸ್ ಇದು ಕಾಲರ್ ಟಿ ಶರ್ಟ್ ಅಷ್ಟೇ, ಇದು 1000 ರುಪೀಸ್ಗೆ 4 ಬರುತ್ತೆ.
ಓಕೆ ಓಕೆ, ಇದು 1000 ರುಪೀಸ್ಗೆ 4.
1000 ರುಪೀಸ್ಗೆ 4 collar T shirt, full premium collections.
wow,
ಇದು ಮಾತ್ರ ಫುಲ್ ಹತ್ರ ನಮ್ಮ ಹತ್ರ ಎಲ್ಲ ವೆರೈಟಿ ವೆರೈಟಿ ಬರ್ತಾ ಇರುತ್ತೆ ಮೇಡಮ್. ಇವಾಗ ಯೂತ್ಸ್ಗೆಲ್ಲ ನೋಡ್ಕೋಬಹುದು.
ಹೌದು.
ಇದು ಬಂದ್ಬಿಟ್ಟು ಬ್ಯಾಗಿ ಜೀನ್ಸ್ ಅಂತ ಸಖತ್ತಾಗಿರುತ್ತೆ.
ಓಕೆ
ಇದು ಅಷ್ಟೇ ಕಾಂಬೋ 900 ರುಪೀಸ್ ಪ್ರೊವೈಡ್ ಮಾಡ್ತಾ ಇದೀರಿ.
ಓಕೆ, ಅದೇನಿದೆ?
ಎಲ್ಲ ರೆಗ್ಯುಲರ್ ಆಗಿ ವೀಕ್ಲಿ ವೀಕ್ಲಿ ಚೇಂಜ್ ಮಾಡ್ತಾ ಇರ್ತೀವಿ. ನಿಮ್ದು ಆಫರ್ ಬಂದ್ಬಿಟ್ಟು ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಜಾಸ್ತಿ ನೋಡ್ಕೊಂಡು ಬರ್ತಾ ಇದ್ದಾರೆ.
ಓಕೆ, ಹಾ, ನಿಮ್ಗೆ ಸ್ಟಾಕ್ ರೀಸ್ಟಾಕ್ ಮಾಡ್ತಾನೆ ಇರುತ್ತೆ ಕಂಟಿನ್ಯೂಸ್ಲಿ, ಹೊಸ ಹೊಸದ ಬರ್ತಾ ಇರತ್ತೆ.
ಇದೆಲ್ಲ ಅಷ್ಟೇ, ಲೆನಿನ್ ಶರ್ಟ್ಸು ಅಷ್ಟೇ ಡೈಲಿ ಮಾಡೋದು, ಡೈಲಿ ಬರ್ತಾ ಇರುತ್ತೆ ಮೇಡಮ್. ಡೈಲಿ ಹೊಸ ಹೊಸದು ಬರ್ತಾ ಇರುತ್ತೆ, ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀರಿ ನಾವು.
ಎಲ್ಲಿ ತನಕ ಈ ಡೀಲ್ ಹಿಂಗೆ ಇರುತ್ತೆ?
ಇದು ಬಂದ್ಬಿಟ್ಟು ಆಕ್ಚುಲಿ ಈ ಮಂತ್ ಫುಲ್ ಎಂಡ್ ಗಂಟೆ ಇಟ್ಕೊಂಡಿದ್ದೀರಿ.
ಈ ಮಂತ್ ಫುಲ್ ಎಂಡ್.
ಈ ಮಂತ್ ಫುಲ್ ಗಂಟೆ. ಕಾಟನ್ ಪ್ಯಾಂಟ್ಸ್ ಅಂದ್ರೆ ಇದೆಲ್ಲ ಇದೆ, ಕಾರ್ಗೋ ಪ್ಯಾಂಟ್ಸ್ ಬರುತ್ತೆ, ವೆರೈಟಿ ವೆರೈಟಿ ಇದೆಲ್ಲ ನೋಡ್ಕೋಬಹುದು. ಇದರಲ್ಲಿ ಲೆನಿನ್ ಕಾಂಬೋ ಇದೆ.
ಒಂದು ಲೆನಿನ್ ಪ್ಯಾಂಟು ಮತ್ತೆ ಒಂದು ಪ್ಯೂರ್ ಲೆನಿನ್ ಶರ್ಟ್ಸ್ ಬರುತ್ತೆ, ನೋಡ್ಕೋಬಹುದು.
ಇವೆರಡು ಒಂದ್ ಪೇರ್ ಆಕ್ಚುಲಿ.
ಒಂದ್ ಪೇರ್ ಆಕ್ಚುಲಿ 1000 ರುಪೀಸ್.
900.
ಇದು 1000 ರುಪೀಸ್ ಮೇಡಮ್. ಇದು ಪ್ಯೂರ್ ಲೆನಿನ್ ಮೇಡಮ್. ಇದು ಒಂದೇ ಒಂದು ಆಕ್ಚುಲಿ 1000 ರುಪೀಸ್, ಒಂದು 1200, 2000 ರುಪೀಸ್ ಗಂಟ ಸೇಲ್ ಮಾಡ್ತಾರೆ ಬೇರೆ ಕಡೆ ಲೆನಿನ್ ಶರ್ಟ್ಸ್.
ಓಕೆ,
ನಮ್ದೇ ಓನ್ ಬ್ರ್ಯಾಂಡ್, ಅದಕ್ಕೋಸ್ಕರ ಅಷ್ಟು ಕಡಿಮೆ ಕೊಡ್ತಾ ಇರೋದು. ಬರೀ 1000 ರುಪೀಸ್ಗೆ ಒಂದು ಕಾಂಬೋ, ಲೆನಿನ್ ಕಾಂಬೋ.
ಬಾಯ್ಸ್ ಅಂತೂ ಇದು ಪರ್ಫೆಕ್ಟ್ ಪ್ಲೇಸ್ ಅಂತ ನಾನೇ ಹೇಳಿದ್ದೀನಿ.
Thank you madam.
ಇನ್ನ ಎಷ್ಟು ಕಲೆಕ್ಷನ್ ಒಂದೆಲ್ಲ ತೋರಿಸ್ಬೋದಾ?
ನೋಡ್ಕೋಬಹುದು, ಕಾಟನ್ ಇದೆ, ಸ್ಯಾಟಿನ್ ಇದೆ, ಎಲ್ಲಾ ತರ ವೆರೈಟಿ ಅಂದ್ರೆ ವೆರೈಟೀಸ್.
ಎಲ್ಲಾನು same price.
Party wear satin cloth madam. ಇದು ಬಂದ್ಬಿಟ್ಟು ನೋಡಿ, ಕೊರಿಯನ್ ಲೆನಿನ್ ಅಂತಾರೆ ಈ shirt.
Okay,
full premium collections ಇದು. ಇದು ಅಷ್ಟೇ, ನೀವು ಯಾವ್ದನ್ನ ತಗೋಬಹುದು. ಇದೇ ತಗೊಳ್ಳಿ ಅದೇ ತಗೊಳ್ಳಿ ಅಂತೇನಿಲ್ಲ. ಸ್ಯಾಟಿನ್ ಶರ್ಟು ಅಷ್ಟೇ ನೋಡ್ಕೋಬಹುದು, ಪ್ಯೂರ್ ಸ್ಯಾಟಿನ್ ಇದು.
ಹೌದು.
ಪಾರ್ಟಿ ವೇರ್ ಅಂದ್ರೆ ಫಂಕ್ಷನ್ಸ್ಗೆ, ಬ್ಲೇಸರ್ ಮೇಲೆ ಎಲ್ಲದಕ್ಕೂ ಸೆಟ್ ಆಗುತ್ತೆ.
ಫಂಕ್ಷನ್ಸ್.
ಬ್ಲೇಸರ್ ಇರೋ ಬ್ಲೇಸರ್ ಮೇಲೂ ಹಾಕೋಬಹುದು, ನಾರ್ಮಲ್ ಹಾಕೋಬಹುದು. ಪಾರ್ಟಿ ವೇರು, ಪ್ರಿಂಟೆಡ್ ಎಲ್ಲಾ ತರ ವೆರೈಟಿ ಇರೋದು. ಇದ್ರಲ್ಲಿ ಯಾವ್ದನ್ನ ತಗೋಬಹುದು.
ಓಕೆ,
1000 ರುಪೀಸ್ಗೆ 3 ಶರ್ಟ್ಸ್ ಪ್ರೊವೈಡ್ ಮಾಡ್ತಾ ಇದೀನಿ ನಾವಿವಾಗ.
ಹುಡ್ಡಿ ಫುಲ್ ಓವರ್ ಆದ್ರೂ ಹೌದು,
ಹುಡೀಸ್ ಎಲ್ಲ ಇದೆ. ಇವಾಗ ಸಮ್ಮರ್ ಅಲ್ಲ ಮೇಡಮ್, ಅಷ್ಟು ಮೂವಿಂಗ್ ಇಲ್ಲ, ಬಟ್ ಕಸ್ಟಮರ್ ಕೇಳ್ತಾರೆ, ಅದರಿಂದ ಫುಲ್ ಟ್ರೆಂಡಿಂಗ್ ಐಟಮ್ ಇರ್ತದೆ
ಬಟ್ ಆದ್ರೂ ಟ್ರೆಂಡಿಂಗ್ ಆಕ್ಚುಲಿ. ಓಕೆ, ಇಷ್ಟು ನೋಡ್ತಿದ್ರಲ್ಲ ಕಲೆಕ್ಷನ್ ವೆರೈಟೀಸ್, ಇದ್ರಲ್ಲಿ ಯಾವ್ದೇ ತರ ಎಷ್ಟೊಂದು ಕಲರ್ಸ್ ಇದೆ, ಎಷ್ಟೊಂದು ಶೇಡ್ಸ್ ಅಲ್ಲಿ ಇದೆ, ಎಲ್ಲ ನೀವು ಒಂದ್ಸರಿ ನೋಡ್ಕೊ ಬರ್ಬೋದು. ಓಕೆ ಸರ್, ಇನ್ನ ಏನೇನ್ ಆಫರ್ಸ್ ಬಿಟ್ಟಿದ್ದೀರಾ ಅಂತ ತಿಳ್ಕೊಬೋದಾ?
ಮೇಡಮ್. ನಮ್ದು ಆಕ್ಚುಲಿ ಕಾನ್ಸೆಪ್ಟ್ ಬಂದೆ 1000 ರುಪೀಸ್ ಕಾನ್ಸೆಪ್ಟ್ ಮೇಡಮ್.
ಓಕೆ,
ಮನೇಲಿ ಇವಾಗ ಎಲ್ಲರ ಮನೇಲಿ 1000 ರುಪೀಸ್ ಕೊಡ್ತಾರೆ. ಅದು ಹುಡುಗರು ಏನ್ 1000 ರುಪೀಸ್ ದೊಡ್ಡ ಮ್ಯಾಟರ್ ಅಲ್ಲ ಎತ್ಕೊಂಬರೋದಕ್ಕೆ, ಓಕೆನಾ?
ಹೌದು, ಕರೆಕ್ಟ್.
ಇವಾಗ ಟ್ರ್ಯಾಕ್ ಪ್ಯಾಂಟು ಅಷ್ಟೇ, ಇದೊಂದು ಟ್ರ್ಯಾಕ್ ಪ್ಯಾಂಟ್ ನೋಡ್ಕೋಬಹುದು. ಜಿಮ್ ವೇರ್ ಟ್ರ್ಯಾಕ್ ಪ್ಯಾಂಟ್ ಇದು ಆಕ್ಚುಲಿ ಫುಲ್ ಎಕ್ಸ್ಪ್ಯಾಂಡೆಡ್, ಜಿಮ್ ಅವ್ರಿಗೂ ಯೂಸ್ ಆಗುತ್ತೆ.
ಓಕೆ, ಜಿಮ್ ವರ್ಗುನು. ಹ್ಮ್
ಒಂದು ಬಂದ್ಬಿಟ್ಟು 450 ಸೇಲ್ ಮಾಡ್ಬೋದು. ಬಟ್ ನನ್ಗೇನಂದ್ರೆ ಎಲ್ಲ ನಮಗೂ ಈಸಿ ಆಗುತ್ತೆ.
ಹ್ಮ್
ನೆಕ್ಸ್ಟ್ ಮತ್ತೆ ರೀಲೋಡ್ ಮಾಡ್ಬೇಕಲ್ಲ ಸ್ಟಾಕು, ಬೇಗ ಖಾಲಿ ಆಗ್ಬೇಕು ಅನ್ನೋ ರೀಸನ್ ಇಂದ, ಪ್ಲಸ್ ಕಸ್ಟಮರ್ಗೂ ಒಳ್ಳೆ ಸಿಗ್ಬೇಕು ಅಂತ 1000 ರುಪೀಸ್ಗೆ 4 ಟ್ರ್ಯಾಕ್ ಪ್ಯಾಂಟ್ಸ್.
ಹೌದು.
ಬ್ಯಾಕ್ ಪ್ರಿಂಟ್ ನೋಡ್ಕೋಬಹುದು, ಇದು ಬ್ಯಾಕ್ ಪ್ರಿಂಟ್ ಬರುತ್ತೆ.
ಓಕೆ, ವಾ,
ಇದು ಅಷ್ಟೇ, ಪ್ರಿಂಟ್ ಹೋಗೋದಿಲ್ಲ, ಹೋಗಲ್ಲ.
ಪ್ರಿಂಟು ಹೋಗಲ್ಲ.
1000 ರುಪೀಸ್ಗೆ 7 ಶರ್ಟ್ಸ್ ಕೊಡ್ತಾ ಇರಿ ಕಿಡ್ಸ್.
ವಾವ್,
ಇದ್ರಲ್ಲಿ ಬಂದ್ಬಿಟ್ಟು 2 ಇಯರ್ಸ್ ಇಂದ 12 ಇಯರ್ಸ್ ಗಂಟ ಅವೈಲೇಬಲ್ ಇದೆ ಮೇಡಮ್.
2 ಇಯರ್ಸ್ ನ 12 ಇಯರ್ಸ್ ಇರೋ.
12 ಇಯರ್ಸ್ ಅವೈಲೇಬಲ್ ಇದೆ, ನೋಡ್ಕೋಬಹುದು. ಇದೆಲ್ಲ ಅದೆಲ್ಲ ಪ್ರಿಂಟೆಡ್ ಬರುತ್ತೆ, ಮತ್ತೆ ಪ್ಲೈನು ಬರುತ್ತೆ, ಇಲ್ಲೇ ಸಿಗುತ್ತೆ.
ಓಕೆ, ಕಿಡ್ಸ್ಗೂ ಇಲ್ಲೇ ಕಲೆಕ್ಷನ್ ಇದೆ. ಅದೇ ಹೇಳಿದ್ನಲ್ಲ ಆಲ್ರೌಂಡರ್ ತರ ಎಲ್ಲಾರ್ಗು ಇಲ್ಲೇ.
ನಮ್ದೇ ಗಾರ್ಮೆಂಟ್ಸ್ ಅಂತ ಹೇಳಿದ್ನಲ್ಲ ಮೇಡಮ್. ಇವಾಗ ನೋಡ್ಕೋಬಹುದು, ಈ ಶರ್ಟ್ ಅಲ್ಲಿ ದೊಡ್ಡವ್ರದ್ದು ಇದೆ ಶರ್ಟ್, ಇದ್ರಲ್ಲಿ ಚಿಕ್ಕವ್ರದ್ದು ಬರುತ್ತೆ.
ಓಕೆ,
ಅಪ್ಪ ಮಗ ಒಂದೇ ತರ ಹಾಕೋಬಹುದು, ಅವ್ರಿಗೂ ಟ್ರೆಂಡ್ ಇದೆ.
ಹೌದು, ಒಂಥರ ಟ್ರೆಂಡ್ ಆಕ್ಚುಲಿ.
ಇವಾಗ ಸಿಮಿಲರ್ ಆಗಿ ಹುಡುಕ್ತಾ ಇರ್ತಾರಲ್ಲ, ನಾವ್ ಇವಾಗ ಅವ್ರ ತಂದೆಗೂ ಅದೇ ಶರ್ಟೆ, ಆ ಶರ್ಟ್ ತಗೊಂಡ್ರೆ ಅದೇ ತರ ಮಗನ್ಗೂ ಅದೇ ಶರ್ಟ್ ಅದೇ ತರ ಕೊಡ್ತಾ ಇದೀವಿ.
ಮಗನ್ಗೂ ಅದೇ ತರ ಕಾಂಬೋ.
ಇವಾಗ ತುಂಬಾ ಜನ ಬಟ್ಟೆ ತಗೋಬಿಟ್ಟು ಶೂಗೆ ಎಲ್ಲಿ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾರೆ.
ಹೌದು.
ಅದರಿಂದ ನನ್ಗೆ ಶೂ ಅಲ್ಲಿ ಐಡಿಯಾ ಇರ್ಲಿಲ್ಲ, ಇಕ್ಕೋ ಅವಶ್ಯಕತೆ ಇರ್ಲಿಲ್ಲ. ಬಟ್ ಕಸ್ಟಮರ್ ಇಲ್ಲಿಂದ ಬೇರೆ ಕಡೆ ಹೋಗ್ತಾ ಇದಾರೆ ಅಂದ್ರೆ ಒಂದೇ ಒಂದು ಕಾರಣದಿಂದ ನೋಡಿ ಶೂಸು ಅಷ್ಟೇ, ಇದು ಬಂದ್ಬಿಟ್ಟು ಬೇರೆ ಕಡೆ 1000 ರುಪೀಸ್ ಇದೆ, ನಮ್ಮ ಹತ್ರ ಬರೀ 499 ರುಪೀಸ್.
ಇದು ಪ್ರೈಸ್? ಹಾ, ವಾವ್, ಇದೂನು ಆಕ್ಚುಲಿ ಬೆಟರ್ ಐಡಿಯಾ.
499 ರುಪೀಸ್ಗೆ ಬೆಟರ್ ಅಂದ್ರೆ ಇವಾಗ ಬೇರೆ ಕಡೆ ಹೋಗ್ತಾರೆ ತುಂಬಾ ಜನ, ನಮ್ಮನ್ನ ಕೇಳ್ತಾರೆ ಸರ್ ಎಲ್ಲಿರುತ್ತೆ ಬೇರೆ ಕಡೆ ಚಪ್ಪಲಿಗಳು ಶೂಗಳು ಅಂತ ಕೇಳ್ತಾರೆ.
ಹೌದು ಹೌದು
ಅದರಿಂದ ನಾವು ನಮ್ದೇ ಅಂಗಡಿಯಲ್ಲಿ ಇವಾಗ ಅಷ್ಟು ಕಡಿಮೆ ಬೆಲೆಗೆ, ಬೇರೆ ಕಡೆ ಎಲ್ಲ 1000 ರುಪೀಸ್ ಇದೆ. ಟಿ ಶರ್ಟ್ಸ್ ನೋಡ್ಕೋಬಹುದು, ಇದೆಲ್ಲ ಅಷ್ಟೇ ಮೇಡಮ್, ಯಾವ್ದನ್ನ ತಗೋಬಹುದು 1000 ರುಪೀಸ್ಗೆ 4 ಟಿ ಶರ್ಟ್ಸ್.
ಹೌದು.
ಇದ್ರಲ್ಲಿ ಒಂದೊಂದು ಟಿ ಶರ್ಟ್ 1000 ರುಪೀಸು ಇದೆ, 1000 ರುಪೀಸ್ ಟಿ ಶರ್ಟ್ಸು ಇದೆ.
ಓಕೆ, ಎಷ್ಟು? ಓಕೆ,
ಬಟ್ ನಾವು ಕೊಡ್ತಾ ಇರೋದು 1000 ರುಪೀಸ್ಗೆ 4 ಟಿ ಶರ್ಟ್ಸ್ ಕೊಡ್ತಾ ಇದೀವಿ. ನಮ್ದು ಏನೇನು ನಮ್ದು ಪೇಜ್ ಇದೆ ಇನ್ಸ್ಟಾಗ್ರಾಮ್, trend zone ಅಂತ.
ನಿಮ್ ಓಕೆ,
ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸ್ ಅವ್ರಿಗೆ ಗೊತ್ತಾಗುತ್ತೆ, ಎಲ್ಲ ಆಫರ್ ಇರುತ್ತೆ. ಇನ್ನ ನಿಮ್ ಕಡೆಯಿಂದ ನಾನು ನೋಡ್ಕೊ ಬಂದ್ರೆ ಅವ್ರಿಗೆ ಡಿಸ್ಕೌಂಟ್ ಇರುತ್ತೆ, ಇನ್ನ ಅಪ್ಡೇಟ್ ಸಿಗುತ್ತೆ, ಇನ್ನ ಬೆಸ್ಟ್ ಅವ್ರಿಗೆ ವೀಕ್ಲಿ ವೀಕ್ಲಿ ಚೇಂಜ್ ಆಗ್ತಾ ಇರತ್ತೆ ಈ ಆಫರ್ ಬಂದ್ಬಿಟ್ಟು.
ಇನ್ನ ಅಪ್ಡೇಟ್ ಸಿಗುತ್ತೆ ನಿಮ್ನೇನ ಫಾಲೋ ಮಾಡಿದ್ರೆ ಇನ್ಸ್ಟಾಗ್ರಾಮ್ ಡೈಲಿ ಅಪ್ಡೇಟ್. ಓಕೆ, ವೀಕ್ಷಕರೇ ನೋಡ್ತಿದ್ರಲ್ಲ, ಇಷ್ಟು ಕಲೆಕ್ಷನ್ಸ್, ಇಷ್ಟು ವೆರೈಟೀಸ್, ಇಷ್ಟು ಪ್ಯಾಟರ್ನ್ಸ್ ಅಲ್ಲಿ ಇದೆ. ಈಗಿನ ಟ್ರೆಂಡಿಂಗ್ ಕಲೆಕ್ಷನ್ಸ್ ಎಲ್ಲ ಟ್ರೆಂಡಿಂಗ್ ಇದೆ. ಜೊತೆಗೆ ಚಿಲ್ಡ್ರನ್ಸ್ ಇಂದ ದೊಡ್ಡೋರ್ ತನಕ ಮೆನ್ ವೇರ್ ಎಲ್ಲಾ ತರ ಕಲೆಕ್ಷನ್ ಪರ್ಫೆಕ್ಟ್ಲಿ ಮ್ಯಾಚ್ ಆಗಂಗೆ ಇದೆ ಐಟಮ್ಸ್ ಆಕ್ಚುಲಿ.
ಡೈಲಿ ರೀಸ್ಟಾಕ್ ಆಗ್ತಾನೆ ಇರುತ್ತೆ. ಎಷ್ಟು ಚೆನ್ನಾಗಿದೆ ಅಂತ ಕಸ್ಟಮರ್ ರಿವ್ಯೂ ಕೇಳ್ಕೊಬರೋಣ. ಹಾ ಸರ್, ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್ ಇಲ್ಲೊಂದು TREND ZONE ಇದೆ, ಇಲ್ಲಿ ಬರ್ಬೇಕು ಅಂತ?
ನಾವು ಇಲ್ಲಿರೋ ಇವರ ಇನ್ಸ್ಟಾ ಐಡಿನ ನಾವು ಫಾಲೋ ಮಾಡಿದ್ವಿ ಮ್ಯಾಮ್. ಡೈಲಿ ಅಪ್ಡೇಟ್ಸ್ ಎಲ್ಲ ನಾವು ನೋಡ್ತಾ ಇರ್ತೀವಿ.
ಓಕೆ, ಹಾ,
ಅವರು ಆಫರ್ ಬಿಟ್ಟಿದ್ದಾರೆ ಅಂತ ಗೊತ್ತಾಯ್ತು,
ಅವ್ರ ಕಾಂಬೋಸ್ ಇಷ್ಟ ಆಗಿ.
ಬಂದಿದ್ದೀವಿ.
ಓಕೆ
1000ಗೆ 4 ಪ್ಯಾಂಟ್ಸ್ ಅಂತ ಹೇಳಿದ್ರು, ಅದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ ಮ್ಯಾಮ್.
ಓಕೆ, ಕಲೆಕ್ಷನ್ ಪ್ಯಾಟರ್ನ್ಸ್ ನೋಡಿ, ಇಷ್ಟು ವೆರೈಟೀಸ್ ನೋಡಿ, ಮತ್ತೆ ಕಾಂಬೋಸ್ ಡೀಲ್ಸ್ ಎಲ್ಲ ನೋಡಿ ರೇಟಿಂಗ್ ಕೊಡ್ಬೇಕಂದ್ರೆ 1 to 10 ಎಷ್ಟು ಕೊಡ್ತೀರಾ ಸರ್ ನೀವು?
1 10 ಕೊಡ್ತೀವಿ ಮ್ಯಾಮ್.
10 ಕೊಡ್ತೀರಾ? ಎಕ್ಸೆಲ್ 9 ಕೊಡ್ತೀರಾ?
ಆಕ್ಚುಲಿ ಎಲ್ಲ ಚೆನ್ನಾಗಿರುತ್ತೆ ಮ್ಯಾಮ್, ಅದಕ್ಕೆ 10 ಕೊಡ್ತೀವಿ.
Okay sir.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.